ನಮಸ್ಕಾರ ಸರ್. ಇವಾಗ ನಾವು ಕೊಯಂಬತ್ತೂರ್ ತಮಿಳ್ನಾಡಿನಲ್ಲಿ ಒಂದು ದೊಡ್ಡ ಆಯಿಲ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿನಲ್ಲಿ ಇದೀವಿ ಸರ್, ಪರ್ಫೆಕ್ಟ್ ಇಂಜಿನಿಯರಿಂಗ್ ಕಂಪನಿ ಅಂತ. ಇವಾಗ ಈ ಕಂಪನಿ ಬಗ್ಗೆ ನಿಮಗೆ ಒಂದು ದೊಡ್ಡ ಮಾಹಿತಿ ಕೊಡ್ತೀನಿ ಸರ್, ಬನ್ನಿ ಸರ್. ನಮ್ಮ ಕಂಪನಿಯಿಂದ ಮಿಷಿನ್ಗಳು ಯು ಎಸ್ ಹೋಗ್ತಾ ಇದೆ, ಸಿಂಗಪುರ್ ಹೋಗ್ತಾ ಇದೆ, ಮಲೇಷಿಯಾ ಹೋಗ್ತಾ ಇದೆ, ದುಬೈಗೂ ಹೋಗ್ತಾ ಇದೆ. ಕಾರಣ ಏನ್ದ್ರ- ಏನಂದ್ರೆ ಕ್ವಾಲಿಟಿ ಸರ್. ನಿಮ್ಮಲ್ಲಿ ಇಪ್ಪತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಇದ್ರೆ ಸಾಕು ಸರ್, ಮೂವತ್ ಸಾವಿರದಿಂದ ಒಂದ್ ತಿಂಗಳಿಗೆ ಒಂದು ಲಕ್ಷವರೆಗೂ ಸಂಪಾದನೆ ಮಾಡ್ಬೋದು. ಅದು ನಿಮ್ಮ ಮೇಲಿರೋ ಕೆಪಾಸಿಟಿ ಮೇಲೆ ಸರ್. ಇಲ್ಲೇ ಎಲ್ಲಾ ಮಿಷಿನ್ಗಳು ಮ್ಯಾನುಫ್ಯಾಕ್ಚರಿಂಗ್ ಆಗ್ತವೆ, ಇಲ್ಲಿಂದನೇ ಎಲ್ಲಾ ಮಿಷಿನ್ಗಳು ಹೊರಗೆ ಹೋಗ್ತವೆ. ಇಲ್ಲೇ ತುಂಬಾ ಕಡಿಮೆ ಬೆಲೆನಲ್ಲಿ ನಿಮಗೆ ಮಿಷಿನ್ಗಳು ಸಿಗ್ತವೆ. ನಮ್ಮಲ್ಲಿ ಎರಡು ಎಚ್ ಪಿ, ಮೂರ್ ಎಚ್ ಪಿ, ಐದು ಎಚ್ ಪಿ, ಏಳುವರೆ ಎಚ್ ಪಿ, ಹತ್ತು ಎಚ್ ಪಿ, ಇಪ್ಪತ್ತು ಎಚ್ ಪಿ, ಹದಿನೈದು ಎಚ್ ಪಿ, ಎಲ್ಲಾ ಕೆಪಾಸಿಟಿ ಮೋಟರ್ ಕೆಪಾಸಿಟಿ ಮಿಷಿನ್ಗಳು ನಮ್ಮಲ್ಲಿ ಇದೆ ಸರ್. ಅದು ಹೈ ಕ್ವಾಲಿಟಿ ಮಿಷಿನ್ಗಳು ಇದೆ, ಅದು ನಿಮಗಾಗಿ. ನಮ್ಮಲ್ಲಿ ಆಯಿಲ್ಗಳು ಫುಲ್ ಬರುತ್ತೆ, ಕೇಕ್ನಲ್ಲಿ ಝೀರೋ ಪರ್ಸೆಂಟೇಜ್ ಆಯಿಲ್ ಇರುತ್ತೆ ಸರ್. ಅಂತದ್ರದ್ದು ಮಿಷಿನ್ಗಳು ಸರ್ ನಮ್ಮಲ್ಲಿ ಇದೆ ನೋಡಿ ಸರ್. ಸರ್, ನಾವಿಲ್ಲಿ ಡೈರೆಕ್ಟ್ ಕಂಪ್ನಿ ಪ್ರೈಸ್ಗೆ ನಾವು ಕೊಡ್ತಾ ಇದೀವಿ ಸರ್. ಯಾವ ಡೀಲರ್ ಇಲ್ಲ, ಯಾರು ಬ್ರೋಕರ್ಸು ಇಲ್ಲ ಸರ್. ತುಂಬಾ ಕಡಿಮೆ ಪ್ರೈಸ್ನಲ್ಲೇ ನಾವು ಕೊಡ್ತಾ ಇದೀವಿ, ಹೋಲ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ನಲ್ಲೇ ಕೊಡ್ತಾ ಇದೀವಿ ಸರ್. ಫ್ಯಾಕ್ಟ್ರಿ ಬನ್ನಿ, ಮಿಷಿನ್ ನೋಡಿ, ಮಿಷಿನ್ ತಗೊಂಡೋಗಿ ನೀವು ಜೀವನಾನ ಸೂಪರ್ ಮಾಡ್ಕೊಳ್ಳಿ. ನಮ್ಮಲ್ಲಿ ಆಯಿಲ್ ಮಿಷಿನ್ಗಳು ಬ್ಲೂ ಕಲರ್ ಇಲ್ಲ, ವುಡನ್ ಕಲರ್ ಬೇಕಾ, ವುಡನ್ ಕಲರ್ ಇದೆ. ಕೇಳಿರೋ ಕಲರ್ಗೆ ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ ಸರ್. ಮನೆಯಲ್ಲಿ ಒಂದ್ ಲೇಡಿ ಈಸಿಯಾಗಿ ಆಪರೇಟ್ ಮಾಡೋ ತರಾನು, ಪ್ಲಸ್ ಒಂದು ಮಿನಿಮಮ್ ಬಜೆಟ್ ಇಂದ ಮನೇಲೇ ಹಾಕ್ಸಿ ಬಿಸ್ನೆಸ್ ಮಾಡೋ ತರ ನಮ್ಮಲ್ಲಿ ಮಿಷನರೀಸ್ ಇದೆ ಸರ್. ನೋಡಿ ಸರ್, ಇದೆಲ್ಲ ಆಯಿಲ್ ಆಯಿಲ್ ಮಿಷನರೀಸ್ಗಳೇ. ಇದರಲ್ಲಿ ನಮ್ದು ಮಿನಿಮಮ್ ಐದು ಕೆಜಿ, ಗಂಟೆಗೆ ಐದು ಕೆಜಿ ಕ್ರಷಿಂಗ್ ಕೆಪಾಸಿಟಿ ಮಿಷಿನ್ ಇಂದ ಸ್ಟಾರ್ಟ್ ಆಗ್ತಾ ಇದೆ ಸರ್. ಐದು ಕೆಜಿ ಅಂದ್ರೆ ಒಂದು ಗಂಟೆಗೆ ಐದು ಕೆಜಿ ಅಂದ್ರೆ ಒಂದ್ ದಿನಕ್ಕೆ ಟೆನ್ ಟು ಟ್ವೆಲ್ ಅವರ್ಸ್ ನೀವು ಮಿಷಿನ್ ಓಡಿಸೋವಾಗ ಒಂದ್ ದಿನಕ್ಕೆ ಇಪ್ಪತ್ತೈದು ಲೀಟರ್ ನೀವು ಆಯಿಲ್ ತೆಗಿಬೋದು ಸರ್. ಇದರಲ್ಲಿ ಮನೇಲೇ ಹಾಕ್ಸಿ ಮಾಡ್ಬೋದು, ಸಿಂಗಲ್ ಫೇಸ್ನಲ್ಲೂ ರನ್ ಮಾಡ್ಬೋದು ಸರ್. ಈಸಿಯಾಗಿ ನಿಮಗೆ ಬಿಸ್ನೆಸ್ ಮಾಡೋಕ್ಕೆ, ಕರೆಕ್ಟಾಗಿ ಹ್ಯಾಂಡಲ್ ಮಾಡೋಕ್ಕೂ ಚೆನ್ನಾಗಿರುತ್ತೆ ಸರ್. ನೋಡಿ ಸರ್, ಇದರಿಂದ ಇದೆ ಸರ್. ಮಿನಿಮಮ್ ಕೆಪಾಸಿಟಿ ಮಿಷಿನ್ ಇದೆ ಸರ್. ಐದು ಕೆ ಜಿ ಗಂಟೆಗೆ ಐದು ಕೆ ಜಿ ಕ್ರಷಿಂಗ್ ಕೆಪಾಸಿಟಿ ಇದೆ ಇದು. ಇದು ಗಂಟೆಗೆ ಹತ್ತು ಕೆ ಜಿ ಕೆಪಾಸಿಟಿ ಮಿಷಿನ್ ಇಂದ ಇದೆ. ಇದು ಕಬ್ಬಿನ ಗಾಣ ಅಂತಾರೆ. ಆ, ಆಮೇಲೆ ಇದು ನೋಡಿ ಸರ್, ಮರದ ಗಾಣದ ಮೆಷಿನು, ಇಪ್ಪತ್ತು ಕೆಜಿ ಮಿಷಿನ್, ಗಂಟೆಗೆ ಇಪ್ಪತ್ತು ಕೆಜಿ ಕ್ರಷಿಂಗ್ ಕೆಪಾಸಿಟಿ ಮಿಷಿನ್ ಇದಾವೆ ಸರ್. ಇದರಲ್ಲೇ ಮೂವತ್ತು ಕೆಜಿ ಇದೆ. ಇಲ್ಲ ನಿಮಗೆ ಅರವತ್ತು ಕೆಜಿ ಇದೆಯಾ, ಇಲ್ಲ ನಿಮಗೆ ಗಂಟೆಗೆ ನೂರು ಕೆಜಿ ಇರೋ ತರ ಬೇಕಾ, ಎಲ್ಲ ತರದ ಎಲ್ಲ ಕೆಪಾಸಿಟಿನಲ್ಲೂ ನಮ್ಮಲ್ಲಿ ಮಿಷಿನ್ ಇದೆ ಸರ್. ಒಂದು ಮಿನಿಮಮ್ ಪ್ರಾಫಿಟ್ ಇಂದ ಒಂದು ದೊಡ್ಡ ಯೂನಿಟ್ ಮಾಡೋ ತರ ನಿಮ್ಗೆ ಒಂದು ಒಂದು ಪ್ರಾಫಿಟ್ನಲ್ಲಿ ಬೇಕು ಅಂದ್ರು ಸರ್, ಎಲ್ಲಾ ತರದ ಮಾಡೆಲ್ನಲ್ಲೂ ಎಲ್ಲಾ ತರದ ನಿಮ್ ಪ್ರಾಫಿಟ್ ನಲ್ಲೂ ನಮ್ಮಲ್ಲಿ ಸಿಗುತ್ತೆ ಸರ್. ಸರ್, ಇದು ನೋಡಿ ಸರ್, ಇದು ಮ- ಮರದ ಗಾಣದ machine, natural cold press oil machine ಅಂತಾರೆ. ಇದು ಗಂಟೆಗೆ ಇಪ್ಪತ್ತು ಕೆಜಿ ಕ್ರಷಿಂಗ್ ಮಿಷಿನ್ ಸರ್. ಇದು ಒಂದು ಆ, ನೀವು ಎಲ್ಲಾ ತರದ ಬೀಜನೂ ಹಾಕ್ಬೋದು, ಕೊಬ್ಬರಿ, ಶೇಂಗಾ, ಆಮೇಲೆ ಸನ್ಫ್ಲವರ್, ಮಸ್ಟರ್ಡ್, ಸೀಸಮ್, ಎಳ್ಳು, ಎಲ್ಲಾ ತರದ ಬೀಜನೂ ಹಾಕ್ಬೋದು ಸರ್. ಗಂಟೆಗೆ ಇಪ್ಪತ್ತು ಕೆಜಿ ಕ್ರಷಿಂಗ್ ಕೆಪಾಸಿಟಿ. ಇದನ್ನ ಈಸಿಯಾಗಿ ನೀವು ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು, ಲೇಡೀಸ್ ಕೂಡ ಈಸಿಯಾಗಿ ಆಪರೇಟ್ ಮಾಡ್ಕೋಬಹುದು. ಇದರಲ್ಲಿ ಕ್ಲೀನಿಂಗ್ ಪ್ರಾಸೆಸ್ ಏನ್ ದೊಡ್ಡದಾಗಿದ್ಯಾ ಅಂತ ಏನೂ ಇಲ್ಲ ಸರ್. ಮಿನಿಮಮ್ ಟೂ ಮಿನಿಟ್ಸ್ ನಲ್ಲಿ ಇದು ಕ್ಲೀನ್ ಮಾಡೋ ತರಾನೇ ಇರುತ್ತೆ ಸರ್. ಈ ಟ್ವೆಂಟಿ ತೌಸಂಡ್ ಇನ್ವೆಸ್ಟ್ಮೆಂಟ್ ಇದ್ರೆ ಸಾಕು, ಬ್ಯಾಲೆನ್ಸ್ ಎಲ್ಲ ನಾವು ಲೋನ್ಗೆ ನಿಮ್ಗೆ ಸಪೋರ್ಟ್ ಮಾಡ್ಕೊಡ್ತೀವಿ. ನಿಮ್ ಏರಿಯಾದಲ್ಲಿ ಇರೋ D R P D R ಪಿಗಳು ಇರ್ತಾರಲ್ಲ ಸರ್, ಅವ್ರನ್ನ ಬೇಸ್ ಮಾಡಿ ಅವ್ರು ನಿಮ್ಗೆ ಲೋನ್ಗೆ ಸಪೋರ್ಟ್ ಮಾಡೋ ತರ ನಾವು ನಿಮ್ಗೆ ಮಾಡ್ಕೊಡ್ತೀವಿ ಸರ್. ಬ್ಯಾಲೆನ್ಸ್ ಎಲ್ಲ ನೀವು ಲೋನಲ್ಲಿ ಹಾಕ್ಬೋದು. ಒಂದು ಇಪ್ಪತ್ತು ಸಾವಿರ ಮಾತ್ರ ಇನ್ವೆಸ್ಟ್ಮೆಂಟ್ ಇದ್ರೆ ಸಾಕು ಸರ್. ಇದನ್ನ ನೋಡಿ ಸರ್, ಅರವತ್ತು ಕೆಜಿ ಕ್ರಷಿಂಗ್ ಕೆಪಾಸಿಟಿ, ಗಂಟೆಗೆ ಪರ್ ಬ್ಯಾಚ್ಗೆ ಇಪ್ಪತ್ತು ಕೆಜಿ ನೀವು ಹಾಕ್ಬೋದು. ಬಂದು ನೋಡೋದು ಒಂದು ಸ್ಪೆಷಾಲಿಟಿ ಮಿಷಿನ್ ಸರ್.
ಮ್ಯಾಕ್ಸಿಮಮ್ ಡಿಮ್ಯಾಂಡ್ ಇದೆ ಈ ಮಿಷಿನ್ಗೆ. ಮರದ ಗಾಣಕ್ಕಿಂತ ಈ ಮಿಷಿನ್ ಅನ್ನೋದು ಅದಕ್ಕಿಂತ ಇದೊಂದು ಫೈವ್ ಪರ್ಸೆಂಟೇಜ್ ಎಕ್ಸ್ಟ್ರಾ ಆಯಿಲ್ ನಿಮಗೆ ಔಟ್ಪುಟ್ ಮಾಡುತ್ತೆ. ಕೇಕ್ ಅನ್ನೋದು ಸ್ವಲ್ಪ ಇದರಲ್ಲಿ ನಿಮಗೆ ಇನ್ನೂ ಸ್ವಲ್ಪ ಡ್ರೈ ಆಗೇ ಬರುತ್ತೆ ಸರ್. ಇದರಲ್ಲಿ ಈ ಸ್ಪೆಷಲಿಸ್ಟ್ ಅದು ಆ, ಎಲ್ಲಾ ಕಡೆನೂ ಆಲ್ ಓವರ್ ಇಂಡಿಯಾ ಜಾಸ್ತಿ ಮೂವಿಂಗ್ ಮಿಷಿನ್ ಅಂದ್ರೆ ಈ ಮಿಷಿನ್ ಸರ್. ಸರ್, ಇದನ್ನ ನೋಡಿ ಸರ್, ನಮ್ಮಲ್ಲಿ ಆ, ತುಂಬಾ ತುಂಬಾ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇರೋದು ಈ ಮಿಷಿನರೀಸ್ಗಳೇ ಸರ್. ಇದರಲ್ಲಿ ನೋಡಿದ್ರೆ ನಿಮಗೆ ಆಲ್ ಓವರ್ ಇಂಡಿಯಾ ಜಾಸ್ತಿ ಕೇಳೋರು ಸರ್. ಇದು ಎಕ್ಸ್ಪೋರ್ಟ್ ಕೂಡ ನಾವು ಮಾಡ್ತಾ ಇದ್ದೀವಿ. ಯು ಎಸ್ ಆಗಲಿ, ದುಬೈ ಆಗಲಿ, ಎಲ್ಲಾ ಕಡೆನೂ ಇದು ಎಕ್ಸ್ಪೋರ್ಟ್ ಕೂಡ ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ಮಿನಿಮಮ್ ಕೆಪಾಸಿಟಿ ಮಿಷಿನ್ ಇಂದಾನೇ ಇದೆ ಸರ್. ಇದು seven point five H P starting starting motor capacity. ಅದರಿಂದ ಇಪ್ಪತ್ತು ಎಚ್ ಪಿ ಮೋಟರ್ ಕೆಪಾಸಿಟಿವರೆಗೂ ನಮ್ಮಲ್ಲಿ ಇದೆ ಸರ್. ಇದನ್ನ ನೋಡಿ, seven point five H P, ಇದು ನಿಮಗೆ ಹತ್ತು ಎಚ್ ಪಿ ಬರುತ್ತೆ, ಇಪ್ಪತ್ತು ಎಚ್ ಪಿ ಈ ತರ ಇದೆ ನಮ್ಮಲ್ಲಿ. Seven point five H P ಅನ್ನೋದು ಗಂಟೆಗೆ ಐವತ್ತರಿಂದ ಅರವತ್ತು K G crushing capacity sir. ಇದರಲ್ಲಿ ನಿಮಗೆ ಇದರಲ್ಲಿ ಏನ್ ಸ್ಪೆಷಾಲಿಟಿ ಅಂದ್ರೆ ಎಲ್ಲಾ ತರದ ಬೀಜನೂ ಇದರಲ್ಲಿ ಹಾಕ್ಬೋದು ಸರ್. ನೀವು ಮೇಲ್ಗಡೆ ಹಾಕ್ತೀರಾ ಅಂದ್ರೆ ಕೆಳಗೆ ನಿಮ್ಗೆ ಆಯಿಲ್ ಸಪ್ರೇಟ್ ಆಗಿ ಬಂದ್ಬಿಡುತ್ತೆ, ಕೇಕ್ ಸಪ್ರೇಟ್ ಆಗಿ ಬಂದ್ಬಿಡುತ್ತೆ. ಈ ಕೇಕ್ ಅನ್ನೋದು ನಾರ್ಮಲ್ ಮಿಷಿನ್ಗಿಂತ ಇದರಲ್ಲಿ ಕೇಕ್ ಅನ್ನೋದು ಸ್ವಲ್ಪ ಆ, ಒಂದು- ಒಂದು ಝೀರೋ ಕ್ವಾಂಟಿಟಿ ಆಯಿಲ್ ಅದರಲ್ಲಿ ಇರುತ್ತೆ ಸರ್. ಈಗ ನೀವು ಆ ಸೀಡ್ ಹಾಕ್ತೀರಾ, ಇದರಲ್ಲಿ ಕ್ರಶ್ ಆಗಿ ಪ್ರೆಸ್ಸಿಂಗ್ ಆಗುತ್ತೆ. ಇದರಲ್ಲಿ ನೋಡಿ ಚಾಂಬರ್ ಇರುತ್ತೆ, ಈ ರಿಂಗ್ ನಲ್ಲಿ ಪ್ರೆಸ್ ಆಗುತ್ತೆ ಸರ್. ಈ ಪ್ರೆಸ್ ಆಗುವಾಗ ಎಣ್ಣೆ ಔಟ್ಪುಟ್ ಸಿಗೋದು ಕೆಳಗಡೆ ಬರುತ್ತೆ ನಿಮ್ಗೆ. ಇದರಲ್ಲಿ ಹಂಗೆ ಕ್ರಶ್ ಆಗೋ ಈ ಕೇಕ್ಗಳೆಲ್ಲ ಇಲ್ಲಿ ಆಚೆ ತಳ್ಬಿಡುತ್ತೆ ಸರ್. ಆಯಿಲ್ ಸಪ್ರೇಟ್ ಆಗಿ ಬರುತ್ತೆ, ಕೇಕ್ ಸಪ್ರೇಟ್ ಆಗಿ ಬರುತ್ತೆ. ಆಯಿಲ್ ಅನ್ನೋದು ಕೋಲ್ಡ್ ಆಗಿ ಬರುತ್ತೆ ಸರ್. ಇಲ್ಲಿ ಮಾತ್ರನೇ ಹೀಟ್ ಇರೋದು. ಈ ಮಿಷಿನು ನೀವು ದೊಡ್ಡ ದೊಡ್ಡ ಯೂನಿಟ್ ಹಾಕೋರ್ಗೆ, ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡೋರ್ಗೆ ಈ ತರದ ಮಿಷಿನ್ ನಿಮ್ಗೆ ಇನ್ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಸರ್, ತುಂಬಾ ಸಪೋರ್ಟಿವ್ ಆಗಿರುತ್ತೆ. ಹತ್ತು ಎಚ್ ಪಿ ಅನ್ನೋದು ನಿಮಗೆ ಗಂಟೆಗೆ ನೂರು K G crushing capacity sir. ಒಂದು ಗಂಟೆಗೆ ನೂರು ಕೆ ಜಿ ನೀವು ಹಾಕ್ಬೋದು ಸರ್. ಒಂದ್ ದಿನಕ್ಕೆ ನೀವು ಒಂದು ಟನ್ನು, ಒಂದೂವರೆ ಟನ್ನು ನೀವು ಇದರಲ್ಲಿ ಬಿಸ್ನೆಸ್ ಮಾಡ್ಬೋದು ಸರ್. ಇಪ್ಪತ್ತು ಹೆಚ್ ಪಿ ಮೋಟರ್ ಕೆಪಾಸಿಟಿ ಇರೋ ಮಿಷಿನ್ ಇದೆ ಸರ್, ಅಲ್ಲಿ ಇದೆ ನೋಡಿ. ಅದು ನಿಮ್ಗೆ ಒಂದು ಗಂಟೆಗೆ ನೀವು ಆ ಇನ್ನೂರ ಐವತ್ತರಿಂದ ಮುನ್ನೂರು K G crushing capacity machine sir ಅದು. ಇಪ್ಪತ್ತು ಕೆ ಇಪ್ಪತ್ತು ಎಚ್ ಪಿ ಮೋಟರ್ ಕೆಪಾಸಿಟಿ. ಇಲ್ಲ ನನಗೆ ಹತ್ತು ಎಚ್ ಪಿ ಬೇಡ, ಜ ಕಡಿಮೆ ಇದೆ, ಇಪ್ಪತ್ತು ಕೆ ಇಪ್ಪತ್ತು ಎಚ್ ಪಿ ಬೇಡ, ಸ್ವಲ್ಪ ಸ್ವಲ್ಪ ದ- ಇನ್ನೂ ಜಾಸ್ತಿ ಇದೆ ಅಂದ್ರೆ ಹದಿನೈದು ಎಚ್ ಪಿನಲ್ಲೂ ನಾವು ಮಾಡ್ಕೊಡ್ತೀವಿ ಸರ್. ಅದರಲ್ಲೇ ನಿಮಗೆ ಒಂದು ಆ, ನೂರ ಐವತ್ತರಿಂದ ಇನ್ನೂರು ಕೆ ಜಿ ಗಂಟೆ ಕ್ರಶ್ ಕ್ರಷಿಂಗ್ ಕೆಪಾಸಿಟಿ ಮಿಷಿನ್ ಅದು ಇದೆ ಸರ್. ಹತ್ತು ಎಚ್ ಪಿ, ಹದಿನೈದು ಎಚ್ ಪಿ, ಇಪ್ಪತ್ತು ಎಚ್ ಪಿ ನಾವು ಮಾಡ್ಕೊಡ್ತೀವಿ ಸರ್. ಈಗ ಆಲ್ ಓವರ್ ಇಂಡಿಯಾ ಎಲ್ಲ ಕಡೆಗೂ ಆಯಿಲ್ ಮಿಷಿನ್ಗಳು ಇಲ್ಲಿ ಪರ್ಫೆಕ್ಟ್ ಇಂಜಿನಿಯರಿಂಗ್ ಕಂಪನಿಯಿಂದಾನೇ ಹೋಗ್ತಾ ಇದೆ ಸರ್. ಸರ್, ನಾವು ಇವಾಗ ಕರ್ನಾಟಕ ಸೈಡ್ ಸಾವಿರಾರು ಕಸ್ಟಮರ್ಗೆ ನಾವು ಮಿಷಿನರೀಸ್ ಕೊಟ್ಟಿದ್ದೀವಿ ಸರ್. ಅಷ್ಟು ಪರ್ಫೆಕ್ಟ್ ಆಗಿರುತ್ತೆ ನಮ್ಮಲ್ಲಿ. ಒಂದು ಕೂಡ ಇಷ್ಟುವರೆಗೂ ಯಾವ ಕಂಪ್ಲೇಂಟು ಬಂದಿಲ್ಲ. ನೀವು ಗೂಗಲ್ನ ನೋಡಿದ್ರೆ ಗೊತ್ತಾಗುತ್ತೆ ರಿವ್ಯೂಸ್, ಅಷ್ಟು ರಿವ್ಯೂಸ್ ನಿಮ್ಗೆ ಗುಡ್ ರಿವ್ಯೂಸ್ ಸಿಗುತ್ತೆ. ನೀವು ಒಂದ್ಸತಿ ನಾವು ಕ- ನಮ್ಮ ಫ್ಯಾಕ್ಟ್ರಿ ವಿಸಿಟ್ ಮಾಡೋವಾಗ ಗೂಗಲ್ ರಿವ್ಯೂಸ್ ಎಲ್ಲ ನೋಡಿ ಸರ್, ನೋಡ್ಬಿಟ್ಟು ಕೂಡ ನೀವು ಬರ್ಬೋದು. ನಮ್ಮ ಮಿಷಿನರೀಸ್ ಆಗ್ಬಿಟ್ಟು ಸರ್ವಿಸ್ ಇಂದ ಎಲ್ಲ ನಿಮ್ಗೆ ಚೆನ್ನಾಗಿರುತ್ತೆ ಸರ್. ಇವತ್ತಿನ ಜನರೇಷನ್ಗೆ ಎಣ್ಣೆ ಎಷ್ಟು ಡಿಮ್ಯಾಂಡ್ ಆಗ್ತಿದೆ ಅಂದ್ರೆ ಗ್ರೌಂಡ್ನಟ್ ಆಯಿಲ್ ಆಗಲಿ, ಕೋಕೋನಟ್ ಆಯಿಲ್ ಆಗಲಿ, ಎಳ್ಳು ಇದೆಲ್ಲ ಆಗಲಿ ಎಷ್ಟು ಡಿಮ್ಯಾಂಡ್ ಇದೆ ಸರ್. ನೀವು ಒಂದು ಸ್ಯಾಲ್ರಿ ಪರ್ಸನ್ ಆಗಿದ್ರು ಕೂಡ ಈ ಒಂದು ಮಿಷಿನ್ ತಗೊಂಡು ನೀವು ಒಂದು ಬಿಸ್ನೆಸ್ ಮಾಡುವಾಗ ತಿಂಗಳಿಗೆ ನೀವು ನೀವು ಹಾಕಿರೋ ಮಾರ್ಜಿನ್ಗೆ ನೀವು ಸೇಲ್ ಮಾಡಬಹುದು ಸರ್. ಜಾಗ ಕೊಡೋ ಒಂದು ಕಾರ್ ಪಾರ್ಕಿಂಗ್ ಸ್ಪೇಸ್ ಇದ್ರೆ ಸಾಕು ಸರ್. ಮನೆಯಲ್ಲಿ ಯೂಸ್ ಮಾಡೋ ಆ ಸಿಂಗಲ್ ಫೇಸ್ ನಲ್ಲೇ ಈ ಮಿಷಿನ್ ನಡೆಯುತ್ತೆ. ನಾರ್ಮಲಿ ಫ್ರಿಡ್ಜ್, ಮಿಕ್ಸಿ, ಗ್ರೈಂಡರ್ ಇದೆಲ್ಲ ಯೂಸ್ ಮಾಡ್ತೀರಲ್ಲ ಸರ್, ಸೇಮ್ ಆ ಕರೆಂಟ್ನಲ್ಲೇ ಈ ಮಿಷಿನ್ ನೀವು ಆಪರೇಟ್ ಮಾಡ್ಬೋದು. ನಾವು ಈ ಕಂಪ್ನಿ ಬಗ್ಗೆ ನಾವು ಏನ್ ಬೇಕಾದ್ರೂ ಹೇಳ್ಬೋದು ಸರ್, ಮಿಷನರೀಸ್ ಬಗ್ಗೆ ಏನ್ ಬೇಕಾದ್ರೂ ನಾವು ಮಾತಾಡ್ಬೋದು ಸರ್. ಆದ್ರೆ ನಿಮಗೆ ಒಂದು ಕಾನ್ಫಿಡೆಂಟ್ ಇರಬೇಕು.
ನೀವು ಡೈರೆಕ್ಟ್ ನಮ್ಮ ಕೊಯಂಬತ್ತೂರ್ ಫ್ಯಾಕ್ಟ್ರಿಗೆ ನೀವು ವಿಸಿಟ್ ಮಾಡಿ, ಮಿಷಿನ್ ನೋಡಿ, ಟ್ರಯಲ್ ನೋಡಿ, ಆಮೇಲೆ ನೀವು ಎಲ್ಲ ನಿಮ್ಗೆ ಇಷ್ಟ ಆಯ್ತಾ ನೀವು ಮಿಷಿನ್ ತಗೊಳ್ಳಿ ಸರ್. ನೀವು ನಾನು ಹೇಳಿರೋದು ಮಾತನ್ನ ಕೇಳಿ ನೀವು ಯಾರು ಏನು ಇದು ಮಾಡ್ಕೋಬೇಡಿ ಸರ್. ನೀವು ಡೈರೆಕ್ಟ್ ಬನ್ನಿ, ಮಿಷಿನ್ ಡೈರೆಕ್ಟ್ ನೀವೇ ನೋಡಿ ಸರ್, ಮಿಷಿನ್ ಡೆಮೋ ನೋಡಿ ಸರ್, ನೋಡ್ಬಿಟ್ಟು ನೀವು ಮಿಷಿನ್ ತಗೊಳ್ಳಿ ಸರ್. ಇನ್ ಕೇಸ್ ಇಲ್ಲ ನನಗೆ ಇಷ್ಟು ದೂರ ನಾನು ಬರಕ್ ಆಗ್ತಾ ಇಲ್ಲ, ಅಷ್ಟು ದೂರ ಇದೆ ಅನ್ನೋರ್ಗೆ ನೀವು ಇರೋ ಕಡೆನೆ ನಮ್ಮ ಕಸ್ಟಮರ್ ಬೇಕಾದ ಕಸ್ಟಮರ್ ಇರ್ತಾರೆ ಸರ್. ಅವ್ರ ಕಸ್ಟಮರ್ ಡೀಟೇಲ್ಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ನಾವು ಕೊಡ್ತೀವಿ. ಇನ್ ಕೇ ಆ ಕಸ್ಟಮರ್ ಹತ್ರ ಹೋಗಿ ನೀವು ಕೇಳಿ, ನಮ್ಮ ಫ್ಯಾಕ್ಟ್ರಿ ಬಗ್ಗೆ ಕೇಳ್ಬೋದು, ಮಿಷಿನರೀಸ್ ಬಗ್ಗೆ ಕೇಳ್ಬೋದು, ಯಾವ ತರ ಪ್ರಾಫಿಟ್ ಸಿಗ್ತಾ ಇದೆ ಅಂತ ಡೈರೆಕ್ಟ್ ಆಗಿ ನೀವು ಕಸ್ಟಮರ್ ಹತ್ರ ನೀವು ಕೇಳಿ ತಿಳ್ಕೊಂಡ್ಬಿಟ್ಟು ಆಮೇಲೆ ಕೂಡ ನೀವು ಮಿಷಿನ್ ತಗೋಬಹುದು ಸರ್. ಇವತ್ತು ಕೆಲಸ ಇದೆ, ಮನೇಲಿ ತುಂಬಾ ಹೆಂಗಸರು ಇರ್ತಾರೆ ಸರ್, ಏಜ್ಡ್ ಪರ್ಸನ್ ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆಲ್ಲ ನೋಡಿ ಸರ್ ತುಂಬಾ ಬ್ಯೂಟಿಫುಲ್ ಆದ್ರೂ ಒಂದು ಬಿಸ್ನೆಸ್ ಸರ್ ಇದು. ನೀವು ಒಂದು ಮಿನಿಮಮ್ ಇದರಲ್ಲಿ ಎರಡು ಟೈಪ್ ಇದೆ ಸರ್. ಇವಾಗ ನೀವು ರಾ ಮೆಟೀರಿಯಲ್ಸ್ ತಗೊಂಡು ನೀವು ಇದರಲ್ಲಿ ಕ್ರಶ್ ಮಾಡಿ, ಕೊಪ್ರ ಕೋಕೋನಟ್ ಆಗಲಿ ಗ್ರೌಂಡ್ನಟ್ ಆಗಲಿ ಎಲ್ಲ ನೀವು ಕ್ರಶ್ ಮಾಡಿ ಆಯಿಲ್ ನೀವು ಪ್ಯಾಕ್ ಮಾಡಿ ಒಬ್ರಿಗೆ ಸೇಲ್ ಮಾಡೋದು ಒಂಥರ ಅಂದ್ರೆ, ಇನ್ನೊಂದು ಬರೋ ಕಸ್ಟಮರ್ ಬೇಕಾದ ಕಸ್ಟಮರ್ಸ್ ಬರ್ತಾರೆ ಸರ್, ಒಂದ್ ಕೆಜಿ ಎರಡ್ ಕೆಜಿ ಈ ತರ ಕೊಬ್ಬರಿನೋ ಇಲ್ಲ ಶೇಂಗಾನೋ ಈ ತರ ತಗೊಂಡ್ಬರ್ತಾರೆ ಸರ್. ಅವ್ರಿಗೆ ನೀವು ಇದರಲ್ಲಿ ಕ್ರಶ್ ಮಾಡಿ ನೀವು ಅದು ನೀವು ಒಂದು ಪ್ರಾಫಿಟ್ ಹಾಕ್ಸಿ ನೀವು ಅವ್ರಿಗೆ ನೀವು ಕ್ರಶ್ ಮಾಡಿ ಎಣ್ಣೆ ಕೊಡೋದು ಅದೊಂದು ಬಿಸ್ನೆಸ್ ಸರ್. ಸಿಂಪಲ್ ಪ್ರಾಸೆಸ್ ಅಷ್ಟೇ. ನೀವು ಮೇಲ್ಗಡೆ ಬೀಜ ಹಾಕ್ತೀರಂದ್ರೆ ಕೆಳಗಡೆ ಎಣ್ಣೆ ಬರುತ್ತೆ ಸರ್. ಟ್ವೆಲ್ ಅವರ್ಸ್ ಓಡಿಸೋವಾಗ ನಿಮ್ಗೆ ಆಯಿಲ್ ಹೀಟ್ ಆಗುತ್ತಾ ಏನು ಆ ತರ ಡೌಟ್ ಇರುತ್ತೆ ಸರ್. ಡೌಟೇ ಬೇಡ ಸರ್. ಇದು ನ್ಯಾಚುರಲ್ ಕೋಲ್ಡ್ ಪ್ರೆಸ್ ಆಯಿಲ್, ಇದರಲ್ಲಿ ಹೀಟ್ ಝೀರೋ ಪರ್ಸೆಂಟೇಜ್ ಇರುತ್ತೆ ನಿಮ್ಗೆ. ಮ್ಯಾನ್ ಪವರ್ ಇರ್ಬೇಕಾ ಜಾಸ್ತಿ, ಎರಡ್ ಜನ ಮೂರ್ ಜನ ಇರ್ಬೇಕಂದ್ರು ಆ ತರ ಏನು ಬೇಕಾಗಿಲ್ಲ ಸರ್. ಒಂದು ಲೇಡೀಸ್ ಇದ್ರೇನೆ ಸಾಕು, ಈಸಿಯಾಗಿ ಮೇಂಟೆನೆನ್ಸ್ ಮಾಡ್ಬೋದು ಸರ್. ಹ್ಯಾಂಡಲ್ ಮಾಡಕ್ಕೆ ತುಂಬಾ ಫ್ರೆಂಡ್ಲಿ ಮಾಡಲ್ ಸರ್ ಇದು. ಆಲ್ ಓವರ್ ಇಂಡಿಯಾ ನಾವು ಸರ್ವಿಸ್ ಮಾಡ್ಕೊಡ್ತಾ ಇದೀವಿ ಸರ್. ನೀವು ಮಿಷಿನ್ ತಗೊಂಡು ಹೋಗಿದ ತಕ್ಷಣ ಮಿಷಿನ್ ಯಾವ ತರ ಆಪರೇಟ್ ಮಾಡಬೇಕು, ಬೀಜ ಹಾಕುವಾಗ ನಾವು ಫುಲ್ ಅಂಡ್ ಫುಲ್ ಟ್ರೈನಿಂಗ್ ನಾವು ಕೊಡ್ತಾ ಇರ್ತೀವಿ ಸರ್. ಇನ್ ಕೇಸ್ ನನಗೆ ನೀವು ವಿಡಿಯೋ ಕಾಲ್ನಲ್ಲಿ ಗೈಡೆನ್ಸ್ ನನಗೆ ಅಷ್ಟು ನನಗೆ ತೃಪ್ತಿ ಇಲ್ಲ, ಡೈರೆಕ್ಟ್ ಆಗಿ ಬರ್ಬೇಕಂದ್ರು ಕೂಡ ಡೈರೆಕ್ಟ್ ಆಗಿ ನಮ್ಮ ಪರ್ಸನ್ ಇಲ್ಲಿಂದ ನೀವು ಬರ್ತಾರೆ ಸರ್. ಅದು ನೀವು ಯಾವ ಲ್ಯಾಂಗ್ವೇಜ್ ಮಾತಾಡ್ತೀರೋ ಆ ಲ್ಯಾಂಗ್ವೇಜ್ಗೆ ತಕ್ಕದಾಗಿ ನಮ್ಮ ಸರ್ವಿಸ್ ಪರ್ಸನ್ಸ್ ಇರ್ತಾರೆ. ಏನು ಡೈರೆಕ್ಟ್ ಆಗಿ ಬರೋವಾಗ ಮಾತ್ರ, ಆ, ಬರೋ ಸರ್ವಿಸ್ಗೆ ಮಾತ್ರ ನಿಮ್ಗೆ ಒಂದು ಮಿನಿಮಮ್ ಸರ್ವಿಸ್ ಚಾರ್ಜ್ ಇರುತ್ತೆ ಸರ್, ಅಷ್ಟೇ. ಇನ್ ಕೇಸ್ ಫ್ಯೂಚರ್ನಲ್ಲಿ ನಿಮ್ಗೆ ಏನಾದ್ರು ಸ್ಪೇರ್ ಪಾರ್ಟ್ಸ್ ಏನಾದ್ರು ಬೇಕು ಅಂದ್ರೂ ಕೂಡ ನಮ್ಮಲ್ಲೇ ಸಿಗುತ್ತೆ ಸರ್. ಸರ್ವಿಸ್ ಅನ್ನೋದು ಒಂದು ಮೂರು ವರ್ಷ ಇಲ್ಲ ಒಂದು ವರ್ಷ ಇಷ್ಟು ಮಾತ್ರ ಇರುತ್ತಾ ಸರ್, ಅದಾದ್ಮೇಲೆ ನಿಮ್ಗೆ ಸರ್ವಿಸ್ ಸಿಗುತ್ತಾ ಅಂದ್ರೂ ಕೂಡ ಯಾವತ್ತು ನೀವು ಮಿಷಿನ್ ಎಷ್ಟು ವರ್ಷ ನೀವು ನಮ್ಮ ಮಿಷಿನ್ ತಗೋ ಇ- ಇದ್ರೂ ಕೂಡ ನಾವು ಯಾವಾಗ ನೀವು ಕರೆದ್ರು ಕೂಡ ನಮ್ಮಲ್ಲಿ ಸರ್ವಿಸ್ ನಿಮಗೆ ಸಿಗುತ್ತೆ ಸರ್. ಸರ್ ಈಗ ನೀವು ಬಿಸ್ನೆಸ್ ಮಾಡೋಕ್ಕೆ ರಾ ಮೆಟೀರಿಯಲ್ಸ್ ಬೇಕಾಗಿರುತ್ತೆ ಸರ್. ರಾ ಮೆಟೀರಿಯಲ್ಸ್ಗೆ ನಾವು ಸಪೋರ್ಟ್ ಮಾಡ್ಕೊಡ್ತೀವಿ. ಆಮೇಲೆ ಪ್ಯಾಕಿಂಗ್ ಮಾಡೋಕ್ಕೆ ಪ್ಯಾಕಿಂಗ್ ಮಿಷನರೀಸ್ ಬೇಕಿತ್ತು, ಪೆಟ್ ಬಾಟಲ್ಸ್ ಬೇಕಾಗಿತ್ತು, ಅದಕ್ಕೂ ನಾವೇ ಸಪೋರ್ಟ್ ಮಾಡ್ಕೊಡ್ತೀವಿ ಸರ್.